ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಭಾನುವಾರ ಮಾಡಿದ ಕೆಲಸ ಇದು. ಒಂದು ಸ್ವಲ್ಪ ನಮ್ಮ ಚಿಕ್ಕವನು ಮಾಡಿದ್ದಾನೆ. ಬೆಳ ಬೆಳಗ್ಗೆನೇ ನಾನು ಹೋಗೋಕ್ಕಾಗಲಿಲ್ಲ, ಚಳಿ ಇರುತ್ತೆ ಅಂತೇಳ್ಬಿಟ್ಟು ನಾನು ಹತ್ತು ಹನ್ನೊಂದು ಗಂಟೆ ಮೇಲೆ ಹೋಗಿದ್ದೀನಿ. ನೋಡಿ, ಆಪಿ ಕೂಡ ಬಿಸಿಲು ಕಾಯಿಸ್ತಾ ಮಲಗಿದೆ. ತುಂಬ ಚಳಿ ಇದೆ ಬೆಂಗಳೂರಲ್ಲಿ ಇವಾಗ. ನಾನು ಅದರಿಂದ ಬೆಳಗ್ಗೆ ಅಷ್ಟೊತ್ತಿಗೆ ಹೋಗೋದೇ ಇಲ್ಲ. ನಮ್ಮ ಅಳಿಯ ಬಂದು ಸ್ವಲ್ಪ ನಾನು ಬೆಣ್ಣೆ ಕಡ್ದಿರೋ ಮಜ್ಜಿಗೆ ಇತ್ತು, ಅದನ್ನು ಕೊಟ್ಟು ಕಳಿಸಿದ್ದೆ, ಅದನ್ನು ಹಾಕ್ತಾಯಿದ್ದಾರೆ. ಅದನ್ನು ವಿಡಿಯೋ ಮಾಡ್ಕೊಂಬಂದಿದ್ದ ಚಿಕ್ಕವನು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವು ಸ್ವಲ್ಪ ಇತ್ತು ಮಜ್ಜಿಗೆ, ಎಷ್ಟು ಗಿಡಕ್ಕಾಗುತ್ತೋ ಅಷ್ಟಕ್ಕೆ ಹಾಕಿ ಮಿಕ್ಕಿದ್ದು ನೀರು ಹಾಕಿ ಅಂತ ಹೇಳಿದ್ದೆ. ಅದನ್ನು ಚೆನ್ನಾಗಿ ಒಂದು ಐದು ಲೀಟ್ರ್ ಬಕೆಟಲ್ಲಿ ಸ್ವಲ್ಪ ಗಟ್ಟಿ ಮಜ್ಜಿಗೆನೇ ಹಾಕಿಟ್ಟಿದ್ದೆ, ಕಾಲು ಭಾಗ. ಅವಕ್ಕೆಲ್ಲ ನೀರು ಬೆರೆಸಿ ಇವಾಗ ಒಂದು ಜಗ್ಗು ಇಪ್ಪತ್ತು ಲೀಟ್ರಿಗೆ ಒಂದು ಜಗ್ಗು ಹಾಕ್ತಾಯಿದ್ದಾರೆ. ತಿಳಿ ಮಾಡ್ಕೋಬೇಕು ಆದಷ್ಟು ಮಜ್ಜಿಗೆ ಹಾಕ್ಬೇಕಾದ್ರೆ, ಗಟ್ಟಿ ಮಜ್ಜಿಗೆ ಹಾಕ್ಕೂಡ್ದು. ಒಂದು ಇಪ್ಪತ್ತು ಲೀಟ್ರಿಗೆ ಒಂದು ಜಗ್ಗು ತಿಳಿ ಮಜ್ಜಿಗೆ ಅಂದಾಗ ನಿಮಗೆ ಗೊತ್ತಾಗುತ್ತೆ. ಅಲ್ಲಿಗೂ ಅದೆಷ್ಟು ವೈಟಾಗಿ ಕಾಣಿಸ್ತಾ ಇದೆ. ಅದು ಬೆಣ್ಣೆ ಕಡ್ದಿರೋ ಮಜ್ಜಿಗೆ ಸ್ವಲ್ಪ ಸ್ವಲ್ಪ ಸ್ಟ್ರಾಂಗೇ ಇರುತ್ತೆ, ಗಟ್ಟಿ ಇರುತ್ತೆ. ಅದರಿಂದ ಸ್ವಲ್ಪ ಆದಷ್ಟು ತಿಳಿ ಮಾಡ್ಕೊಂಡು ಹಾಕಿದ್ರೆ ಒಳ್ಳೆಯದು. ಇದನ್ನು ಸ್ಪ್ರೇನೂ ಮಾಡ್ಬೋದು, ಸ್ಪ್ರೇ ಮಾಡ್ಬೋದು ಅಥವಾ ಗಿಡದ ಬುಡಕ್ಕೂ ಹಾಕ್ಬೋದು, ಒಳ್ಳೆಯದು. ಬೇಸಿಗೆಗಾಲದಲ್ಲಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಆದರೆ ವೇಸ್ಟ್ ಏನು ಮಾಡೋದು ಬೇಡ, ಚಳಿಗಾಲದಾಗೂ ಹಾಕ್ಕೋಬೋದು. ನೀರಿನ ಬದಲು ಇದನ್ನು ಹಾಕ್ಕೋಬೋದು ಸ್ವಲ್ಪ ಸ್ವಲ್ಪ. ಇವಾಗ ಇಪ್ಪತ್ತು ಲೀಟ್ರಿಗೂ ಒಂದು ಜಗ್ಗು ಹಾಕಿದ್ಮೇಲೆ ನೀರು ಬಿಡ್ತಾ ಇದ್ದಾರೆ ನೋಡಿ, ಆದರೂ ಇನ್ನೂ ತಿಳಿ ಬಂದಿಲ್ಲ. ಈ ಥರ ತಿಳಿ ಮಾಡ್ಕೊಂಡು ನೀವು ಮಜ್ಜಿಗೆ ಹಾಕೋದ್ರಿಂದ ಗಿಡಗಳಿಗೆ ಒಳ್ಳೆ ಉಪಯೋಗ ಇದೆ. ಆಮೇಲೆ ಈ ಮುದುರು ರೋಗ ಬರುತ್ತೆ ನೋಡಿ, ಎಲೆಗಳಿಗೆಲ್ಲ ಮುದುರುತ್ತಲ್ಲ, ಅದಕ್ಕೆ ಇದು ತುಂಬ ಒಳ್ಳೆ ಮೆಡಿಷನ್ನು ಮಜ್ಜಿಗೆ, ಹುಳಿ ಮಜ್ಜಿಗೆ. ತುಂಬ ಹುಳಿ ಬರೋಂಗೆ ಮಾಡ್ಕೊಂಡು ಈ ಥರ ತಿಳಿ ಮಾಡ್ಕೊಂಡು ಸ್ಪ್ರೇ ಮಾಡೋದ್ರಿಂದ ಆ ಮುದುರು ರೋಗ ಕಂಟ್ರೋಲ್ ಆಗುತ್ತೆ. ಮೆಣಸಿನ ಗಿಡದಲ್ಲಿ, ಟೊಮೊಟೊ ಗಿಡ, ಆಮೇಲೆ ಚೆಂಡು ಹೂವಿನ ಗಿಡ ಪ್ರತಿಯೊಂದರಲ್ಲೂ ಬರುತ್ತೆ. ಮೆಣಸಿನ ಗಿಡ ಚೆಂಡು ಹೂವಿನ ಗಿಡದಲ್ಲೇ ಜಾಸ್ತಿ ಬರುತ್ತೆ, ಟೊಮೊಟೊ ಗಿಡದಲ್ಲೂ ಜಾಸ್ತಿ. ಮೂರು, ಇನ್ನು ಮಿಕ್ಕಿದ್ರಲ್ಲಿ ಅಷ್ಟು ಇರೋಲ್ಲ ನೋಡಿ. ಇಷ್ಟು ತಿಳಿ ಆಗಬೇಕು. ಇವಾಗ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಇವಾಗ ನಮಗೆ ಒಂದೊಂದು ಪಾಟಿಗೆ, ದೊಡ್ಡ ಪಾಟಿಗೆ ಎಷ್ಟು ಬೇಕು, ಚಿಕ್ಕ ಪಾಟಿಗೆ ಎಷ್ಟು ಬೇಕು ಅಂತ ಗೊತ್ತಾಗುತ್ತಲ್ವ, ಅಷ್ಟಷ್ಟು ಹಾಕ್ಕೊಂಡು ಹೋಗೋದು. ಅದಾದಮೇಲೆ ಮಜ್ಜಿಗೆ ನೀರು ಈ ಕಡೆ ಹಣ್ಣಿನ ಗಿಡಕ್ಕೆ ಹಾಕಿ ಅಂತ ಹೇಳಿದ್ದೆ ನಾನು. ಹಣ್ಣಿನ ಗಿಡಗಳಿಗೆಲ್ಲ ಸಾಲು ಹಾಕಿದ್ದಾರೆ, ಒಂದು ಸಾಲ ಎರಡು ಸಾಲ ಏನೋ ಬಂತಂತ ಅಷ್ಟೇ, ಜಾಸ್ತಿ ಬರಲಿಲ್ಲ. ಸ್ವಲ್ಪನೇ ಇದ್ದಿದ್ದು ಕೆನೆ, ಅದನ್ನೇ ಮಜ್ಜಿಗೆ ಮಾಡಿ ಬೆಣ್ಣೆ ತೆಗೆದು ಕಳಿಸಿದ್ದೆ ನಾನು, ವೇಸ್ಟ್ ಆಗೋದು ಬೇಡ ಅಂತ. ಅಲ್ಲಿಗೂ ಮೂರು ದಿನ ಇಟ್ಟಿದ್ದೆ ನಾನು ಮನೆಯಲ್ಲೇ, ಮಜ್ಜಿಗೆ ಹುಳಿ ಬರಲಿ ಅಂತ. ತಕ್ಷಣವೇ ಬೆಣ್ಣೆ ತೆಗೆದ ತಕ್ಷಣವೂ ನಾನು ಮಜ್ಜಿಗೆ ಹಾಕಿಲ್ಲ. ಎರಡು ಮೂರು ದಿನ ಇಟ್ಟಾಗ ಅದು ಹುಳಿ ಬರುತ್ತೆ, ಆವಾಗ ನಮಗೆ ಒಳ್ಳೆ ಚೆನ್ನಾಗಿ ಕೆಲಸ ಮಾಡುತ್ತೆ ಮಜ್ಜಿಗೆ. ಅದರಿಂದ ಸ್ವಲ್ಪ ಹುಳಿ ಬರೆಸಿ ಹಾಕಿ ನೀವು. ಹಂಗೂ ಏನಾದ್ರು ವಾಸನೆ ಬರುತ್ತೆ ಅಂದರೆ ಒಂಚೂರು ಬೆಲ್ಲ ಹಾಕಿಟ್ಕೊಬೋದು. ಹುಳಿ ಬರೋಲ್ಲ, ಒಂಥರ ಬೆಣ್ಣೆದಲ್ವ ಸ್ಮೆಲ್ ಬರುತ್ತೆ ಅಂದರೆ ಒಂಚೂರು ಬೆಲ್ಲ ಹಾಕಿದ್ರೆ ಸ್ಮೆಲ್ಲು ಬರೋಲ್ಲ ನೋಡಿ. ಈ ಥರ ಹಾಕ್ತಾಯಿದ್ರು. ಅಷ್ಟು ಅವನು ವಿಡಿಯೋ ಮಾಡ್ಕೊಂಬಂದಿದ್ದ ಬೆಳಗ್ಗೆನೇ ಇದು, ಏಳುವರೆ ಎಂಟು ಗಂಟೆ ಇರ್ಬೋದು.
ಅದಾದಮೇಲೆ ನಾನು ಬೆಳಗ್ಗೆ ಟಿಫನ್ ಗಿಫನ್ ಎಲ್ಲ ಆದಮೇಲೆ ಸ್ವಲ್ಪ ಬಿಸಿಲೆಲ್ಲ ಚೆನ್ನಾಗಿ ಬೀಳುತ್ತಲ್ಲ, ಆವಾಗ ಸ್ವಲ್ಪ ಅವ್ರು ಇನ್ನೂ ಅಲ್ಲೇ ಇದ್ದರು. ಗಿಡಕ್ಕೆ ನೀರು ಹಾಕಿ ಟಿಫನ್ ಮಾಡಿ ಗಿಡಕ್ಕೆ ನೀರು ಹಾಕ್ತಾಯಿದ್ರು. ಇದು ಮಜ್ಜಿಗೆ ಎಲ್ಲ ಹಾಕಾದ್ಮೇಲೆ ಲೇಟಾಗಿ ಹೋಗಿ ಪೈಪಿಂದ ಇನ್ನು ಮಿಕ್ಕಿರೋ ಗಿಡಗಳಿಗೆ ನೀರು ಹಾಕ್ತಾಯಿದ್ರಲ್ಲ, ಆವಾಗ ನಾನು ಹೋಗಿದ್ದೆ. ಯಾಕೆಂದರೆ ನೆನ್ನೆ ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ, ಚಪ್ರದವರೆಕಾಯಿ ಮೇಲೆಲ್ಲ ಒಣಗಿದೆ, ಅವನ್ನೆಲ್ಲ ಕೀಳಬೇಕು ಅಂತ. ಸ್ಟೂಲ್ ಹಾಕ್ಕೊಂಡು ಚೇರ್ ಹಾಕ್ಕೊಂಡು ಕೀಳಬೇಕು. ಅದರಿಂದ ಅವರು ಇದ್ರಲ್ಲ ಕೀಳ್ಸೋಣ, ಇಲ್ಲಾಂದರೆ ಆ ಬಳ್ಳಿಗಳು ಇವಾಗ ಸ್ಟಾರ್ಟ್ ಆಗಿದ್ದಾವೆ, ಹೊಸ ಬಳ್ಳಿಗಳಲ್ಲೂ ಕಾಯಿ ಒಣಗ್ತಾ ಇದ್ದಾವೆ, ಅವನ್ನೆಲ್ಲ ತೆಗಿಯೋಣ ಅಂತ. ಇಲ್ಲೆಲ್ಲ ಸ್ವಲ್ಪ ಚೆಂಡು ಹೂವಿನ ಗಿಡ ಇಟ್ಟಿದ್ದೆ ನಾನು, ಅದರಲ್ಲೇ ಒಂದು ಎಲ್ಲೋ ಒಂದು ಆರೆಂಜ್ ಬಂದಿದೆ. ನೋಡ್ಬೇಕು, ಈ ಥರ ಒಂದು ಬಂದ್ರೂ ನಮಗೆ ಬೀಜ ವರ್ಷ ಸೇವ್ ಆಗುತ್ತಲ್ವ, ಅದರಿಂದ ನಾನು ಸ್ವಲ್ಪ ಬೀಜ ಹಾಕಿದ್ದೆ. ಅದರಷ್ಟು ದ ಪೋಸ್ಟರಲ್ಲಿ ನೋಡಿದಷ್ಟು ದಪ್ಪ ಇಲ್ಲದೇ ಇದ್ರೂ ಹೂವು ಚೆಂಡು ಹೂವು ಚೆನ್ನಾಗೇ ಇದೆ. ಇದೆಲ್ಲ ಹಾಕೋಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗಿತ್ತಲ್ಲ, ಆವಾಗ ನಾನು ಬಂದೆ ನೋಡಿ. ಬಂದು ಅವ್ರು ಇನ್ನೂ ಪೈಪಿಂದ ನೀರು ಹಾಕ್ತಾಯಿದ್ರು. ಅದೆಲ್ಲ ಹಾಕಾದ್ಮೇಲೆ ಸ್ವಲ್ಪ ನೋಡಿ ಎಷ್ಟು ಬಿಸಿಲಿದೆ ಅಂತ. ಹನ್ನೊಂದು ಗಂಟೆ ಬಿಸಿಲು ಜಾಸ್ತಿ ಇದ್ದರೆ ಬಿಸಿಲು ಅಂತೀವಿ, ಚ ಬೆಳಗ್ಗೆ ಹೊತ್ತು ಬಂದರೆ ಚ ತುಂಬ ಥಂಡಿ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಥಂಡಿ ಮಾತ್ರ ನಮಗೆ ಇವಾಗ ಆಗೋದೇ ಇಲ್ಲ. ಅದಕ್ಕೆ ಬಿಸಿಲಿಗೆ ಬರ್ತೀನಿ, ಸ್ವಲ್ಪ ಬಿಸಿಲಿದ್ರೇ ಒಳ್ಳೆಯದು ಅಂತ. ಅದಾದಮೇಲೆ ಒಂಚೂರು ಯಾವ್ಯಾವ ಹೂವು ಹರಡಿದೆ ಅವತ್ತು ಅಂತ ನೋಡಿದೆ ನಾನು. ಅವ್ರು ನೀರು ಹಾಕೋಷ್ಟೊತ್ತಿಗೆ ಒಂಚೂರು ಇದನ್ನು ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಚಾನಲ್ಲಿ ಫಸ್ಟ್ ಸರಿ ಬಂದು ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಬ್ಸ್ಕ್ರೈಬಿಂದ ನಮಗೆ ಒಂಚೂರು ಹೆಲ್ಪ್ ಆಗುತ್ತೆ, ಅದರಿಂದ ಹೇಳ್ತಾ ಇದ್ದೀನಿ. ಅದು ಅಲ್ಲದೆ ಒಳ್ಳೊಳ್ಳೆ ವಿಡಿಯೋ ಮಾಡಬೇಕು, ಜನ ನೋಡ್ತಾ ಇದ್ದಾರೆ, ನಾವಿನ್ನೂ ಒಳ್ಳೆ ವಿಡಿಯೋಗಳು ಮಾಡಬೇಕು ಅಂತ ಒಂದು ಉತ್ಸಾಹ ಬರುತ್ತೆ. ಅದರಿಂದನೇ ನಾನು ತುಂಬ ಕಷ್ಟಪಟ್ಟೇ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಹೊಸಬ್ರು ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸೆ ಏಯ್ಟಿ ಫೈವ್ ಪರ್ಸೆಂಟು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದಾರೆ, ದಯವಿಟ್ಟು ಆ ಥರ ಮಾಡಬೇಡಿ. ಇವಾಗ ನಾನು ಇದನ್ನೆಲ್ಲ ವಿಡಿಯೋ ಮಾಡ್ಕೊಂಡು ಆದಮೇಲೆ ಕೂತಿದ್ದೆ ಸ್ವಲ್ಪ ಹೊತ್ತು. ಆಮೇಲೆ ಇದು ನೋಡಿ ಡ್ರ್ಯಾಗನ್ ಫ್ರೂಟು ನಾನು ಒಂದು ರಿಪಾಟ್ ಮಾಡಿದ್ದು ನೋಡಿಸಿದ್ದೆ, ನೀನು ಗೋಡೆ ಪಕ್ಕ ಇಟ್ಟಿದ್ದೆ, ಅದೆಲ್ಲ ಚೆನ್ನಾಗಿ ಚಿಗುರಿದೆ. ಅವನ್ನೆಲ್ಲ ವಿಡಿಯೋ ಮಾಡ್ಕೊಂಡು ಬರ್ತಾಯಿದ್ನಲ್ವ, ಅದನ್ನು ಹಂಗೆ ನೋಡಿದೆ, ಗಮನಿಸಿದೆ, ಚೆನ್ನಾಗಿ ಚಿಗುರಿದೆ. ಇವಾಗ ಚಿಗುರಿದೆ. ನಾನು ಏನಕ್ಕೆ ಅಂದರೆ ಆ ಸೈಡ್ ಬಿಟ್ಟಾಗ ನಮ್ಮ ಮನೆಗೆ ಗ್ರಿಲ್ ಬರುತ್ತೆ, ಇನ್ನು ಎರಡೂ ಪಿಲ್ಲರ್ ಮೇಲೆ ಇಡೋಕ್ಕೆ ಜಾಗ ಇಲ್ಲ. ಇದು ಇದು ಬ ಮಧ್ಯದಲ್ಲಿ ಇಡೋಕ್ಕಾಗಲ್ಲ, ತುಂಬ ಮುಳ್ಳಿರುತ್ತೆ. ಏನಿದ್ರೂ ಗೋಡೆ ಪಕ್ಕ ಆ ಕಡೆ ಸೈಡ್ಗೆ ಎಲ್ಲೂ ಜಾಸ್ತಿ ಓಡಾಡದೆ ಕಡೆಯೇ ಇಟ್ಕೋಬೇಕಿದು. ಅಲ್ಲಿಟ್ಟಿದ್ರು. ಅದಾದಮೇಲೆ ನೋಡಿ ಇವು ಲಾಸ್ಟು ನೀರು ಹಾಕ್ತಾಯಿದ್ದಾರೆ. ಇದು ಕೊನೆಯ ಸಾಲು. ನೀರು ಹಾಕ್ಬಿಟ್ಟು ಸ್ಪ್ರೇನೂ ಮಾಡಿಬಿಡ್ತಾರೆ. ಸ್ಪ್ರೇ ಮಾಡೋದ್ರಿಂದ ಗಿಡಗಳು ಎಲೆ ಮೇಲೆ ಎಲೆ ಇರೋ ಧೂಳೆಲ್ಲ ಹೊರ್ಟೋಗುತ್ತೆ. ನೀವು ಆದಷ್ಟು ಸ್ಪ್ರೇ ಮಾಡಿ, ಚಳಿಗಾಲ ಆಗಲಿ ಮಳೆಗಾಲದಲ್ಲಿ ಏನು ಅವಶ್ಯಕತೆ ಇರೋಲ್ಲ, ಬೇಸಿಗೆಯಲ್ಲಂತೂ ಸ್ಪ್ರೇ ಖಂಡಿತ ಮಾಡಬೇಕು. ಡೈಲಿ ಬೆಳಗ್ಗೆ ಸಾಯಂಕಾಲ ಮಾಡಿದರೂ ನಡೆಯುತ್ತೆ. ಆಗಲ್ಲ ಅನ್ನೋರು ದಿನಕ್ಕೆ ಒಂದು ಸರಿಯನ್ನು ಮಾಡಬೇಕು. ಎರಡು ಮೂರು ದಿನ ಬಿಟ್ಬಿಟ್ರೆ ನಿಮಗೆ ಅವು ಆ ಧೂಳು ಕೂಡ ಒಣಗಿಬಿಟ್ಟು ಅಂಟ್ಕೊಂಬಿಡುತ್ತೆ. ನಾವು ಫಸ್ಟ್ ಸರಿ ಸ್ಪ್ರೇ ಮಾಡಿದಾಗ ಹೋಗಲ್ಲ. ಅದಾದಮೇಲೆ ನೋಡಿ ಇಲ್ಲಿ ನಾನು ಹೇಳ್ದೆ ಎಲ್ಲೆಲ್ಲಿ ಒಣಗಿದಾವೆ ಕಾಯಿ ಅಂತ ತೋರಿಸ್ತಾ ಇದ್ದೆ. ಅವರು ಕಿತ್ತಿ ಕಿತ್ತಿ ನನ್ನ ಕೈಗೆ ಕೊಡ್ತಾಯಿದ್ರು. ಸ್ವಲ್ಪ ನೋಡಿಸಿದ್ದೀನಿ ನಿಮಗೆ, ಲಾಸ್ಟಲ್ಲಿ ಎಷ್ಟು ಕಾಯಿ ಸಿಕ್ತು ಅಂತ ನೋಡಿಸ್ತೀನಿ. ನಾ ಮೇಲ್ಮೇಲೆ ನೋಡಿದಾಗ ಕಾಯಿ ಏನು ಅಷ್ಟು ಜಾಸ್ತಿ ಇಲ್ಲ ಅನಿಸ್ತು. ನೋಡಿದ್ರೆ ಕಿತ್ತಾದಮೇಲೆ ನೋಡಿಸ್ತೀನಿ ನಿಮಗೆ, ನೀವೇ ನೋಡುವಂತ್ರಿ. ಇವಾಗ ತಗೊಬಂದು ಹಂಗೆ ಹಾಕಿದ್ದೀನಿ. ಇಲ್ಲಿ ಒಂದು ನೇಚರು ಹೊಸ ಕಾಯಿ ಕೊಟ್ಟಿದೆ, ತೋರಿಸ್ತೀನಿ ನಿಮಗೆ. ಅದು ನಾವು ಒಣಗಿದೆ ಅಂದ್ಕೊಂಡ್ವಿ ಆ ಕಾಯಿ ನೋಡಿದರೆ ನೋಡಿದರೆ ಅದು ಪಿಂಕ್ ಕಲರು ಚಪ್ರದವರೆಕಾಯಿ. ಖುಷಿ ಆಯಿತು. ಐದೇನೋ ಕಾಯಿ ಬಿಟ್ಟಿತ್ತು, ಎರಡು ನೋಡಿಬಿಟ್ಟು ಮೂರು ಕಿತ್ತಿದ ತಕ್ಷಣವೇ ನಾನು ಅವನ ಬೀಜಕ್ಕೆ ಬಿಟ್ಬಿಡಿ, ಕೀಳಬೇಡಿ ಅಂದೆ. ಅದು ಬ ಹೆಂಗೆ ಬಂತು, ಯಾವ ಬೀಜನೋ ನನಗೂ ಗೊತ್ತಾಗಿಲ್ಲ. ಎಲ್ಲ ಬೀಜ ಥರನೇ ಇರುತ್ತಲ್ವ ಆವಾಗ ಇಟ್ಟಾಗ. ಇದು ಇವಾಗ ಮ ಕಾಯಿ ಬರ್ತಾಯಿದೆ. ಇನ್ನು ಅದನ್ನು ಈ ವರ್ಷ ಬೀಜ ಮಾಡ್ಕೊಳ್ಳೋಣ. ನೋಡಿ, ಇದು ಒಂದು ಹೊಸ ಸಿಕ್ತು ನನಗೆ ಈ ವರ್ಷ. ಈ ವರ್ಷ ಒಂದು ಸ್ವಲ್ಪ ಜಾಸ್ತಿ ಬೇಜಾರಾದರೂ ಗಾರ್ಡನಲ್ಲಿ ಈ ಥರ ಒಂದೊಂದು ನಮಗೆ ಖುಷಿ ಕೊಡೋ ವಿಷಯ ಬಂದಾಗ ಖುಷಿಯಾಗುತ್ತೆ ತುಂಬ. ಆಮೇಲೆ ಇಲ್ಲಿ ಡ್ರ್ಯಾಗನ್ ಫ್ರೂಟು ಒಳಗೆ ಹೆಂಗೆ ಬೇಕೋ ಹಂಗೆ ಹಬ್ಬಿ ಕಾಯಿ ಬಿಟ್ಬಿಟ್ಟಿತ್ತಲ್ವ, ಅದನ್ನೆಲ್ಲ ಕೀಳಕ್ಕೆ ತುಂಬಾ ಕಷ್ಟಪಡಬೇಕಾಯ್ತು, ಮುಳ್ಳು ಚುಚ್ಕೊಳ್ಳುತ್ತೆ. ಅದಾದಮೇಲೆ ನೋಡಿ ಎಲ್ಲ ಕಿತ್ತಿದ್ದೀವಿ, ಒಣಗಿರೋ ಅಷ್ಟು ಸಿಕ್ಕಿದ್ದಾವೆ. ಎರಡು ಬೆಂಡೆಕಾಯಿ ಕೂಡ ಒಣಗಿ ಬೀಜ ಆಗಿದ್ದಾವೆ. ಇಷ್ಟು ಕಾಯಿ ಸಿಕ್ಕಿದೆ ನೋಡಿ. ನಾವು ಏನು ಆರೈಕೆ ಮಾಡ್ದೇ ಎಷ್ಟು ಸಿಕ್ಕಿದ್ದಾವೆ. ಚಪ್ರದವರೆಕಾಯಿ ಅಷ್ಟು, ಅವರೆಕಾಯಿ ಲಾಸ್ಟು ಇಷ್ಟು ಸಿಕ್ಕಿದೆ. ಅದಲ್ಲದೆ ನಾನು ಈ ಟಬ್ ಖಾಲಿ ಮಾಡಿದ್ದೆ. ಒಂದು ಚೀಲ ಇತ್ತು ಫುಲ್ಲು ಗಾರ್ಡನ್ ವೇಸ್ಟು ನಾನು ಬಂದಾಗಿಂದ ಕಿತ್ತಿರೋದವರು, ಅದನ್ನು ಹಾಕಿ ಇವಾಗ ಇನ್ನೊಂದು ಗ್ರೋ ಬ್ಯಾಗ್ ಇತ್ತು ಅಂತ ಹೇಳಿದ್ದೆ ನಿಮಗೆ. ಅರಿಶಿನ ಹಾರ್ವೆಸ್ಟ್ ಆದಮೇಲೆ ಇದು ಗ್ರೋ ಬ್ಯಾಗ್ ಖಾಲಿಯಾಗಿತ್ತು, ಮತ್ತೆ ಒಂದು ಗ್ರೋ ಬ್ಯಾಗ್ ಫುಲ್ಲಾಗಿದೆ. ಒಂದು ಟೊಂಡು ಅಕ್ಕಿ ಚೀಲ, ಆಮೇಲೆ ಒಂದು ಗ್ರೋ ಬ್ಯಾಗ್. ಫಸ್ಟ್ ಅಕ್ಕಿ ಚೀಲ ಸುರ್ವಿದ್ದು ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇದರ ಕೆಳಗಡೆ ಕಾಲು ಭಾಗ ಒಂಚೂರು ಹಳೆಯದು ಗೊಬ್ಬರ ಇತ್ತು, ಅದಕ್ಕೆ ನಾನು ಇವಾಗ ಸುರುಬಿಟ್ಟು ಮೇಲೆ ಫುಲ್ ಮಾಡ್ತಾಯಿದ್ವಿ. ಮಾಡಿಬಿಟ್ಟು ಇದರಲ್ಲಿ ಒಂಚೂರು ಎರೆಹುಳ ಬಿಟ್ಬಿಟ್ರೆ ಆಯಿತು ಅಂತ ಎರೆಹುಳ ಹುಡುಕ್ತಾಯಿದ್ವಿ. ಆ ಚಳಿಗೋ ಏನೋ ಎರೆಹುಳ ಕೆಳಗಡೆ ಹೋಗ್ಬಿಟ್ಟಿದ್ದಾವೆ, ಸಿಗಲಿಲ್ಲ. ಒಂದೋ ಎರಡೋ ಸಿಕ್ತು, ಅವನ್ನೇ ನಮ್ಮ ಅಳಿಯ ಅದರೊಳಗೆ ಹಾಕಿ ಮೇಲೆ ಮುಚ್ಚಿದ್ದಾರೆ. ಎರೆಹುಳ ಬಿಡೋದ್ರಿಂದ ನಾವು ಹಾಕಿರೋ ವೇಸ್ಟು ಬೇಗ ಗೊಬ್ಬರ ಆಗುತ್ತೆ ಅನ್ನೋ ಇದಕ್ಕೆ ಎರೆಹುಳ ಬಿಡ್ತೀವಿ ಅಷ್ಟೇ. ನಾನು ಎಲ್ಲ ಕಡೆ ನೋಡಿದೆ, ಈ ಥರ ಪಾಟ್ ಕೆಳಗಡೆ ತುಂಬ ಇರೋವು. ಇವಾಗ ಚಳಿಗೆ ಅನಿಸುತ್ತೆ ಅಥವಾ ನೀರು ಹಾಕ್ತೀವಲ್ವ, ಆವಾಗ ಸ್ವಲ್ಪ ಕಮ್ಮಿ ಸಿಗ್ತವೆ. ಮಳೆಗಾಲದಲ್ಲೆಲ್ಲ ಕೆಳಗಡೆ ಹರಿದು ಓಡಾಡ್ತವೆ, ನಮಗೆ ಬೇಕಾದ ಸಿಗಲ್ಲ. ನೋಡಿ ಹಿಂಗೆ ಸಿಕ್ತು ಒಂದೆರಡು, ಅದನ್ನೇ ಹಾಕಿ ಇಟ್ಟಿದ್ದಾರೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ವಿಡಿಯೋ ನೋಡಿ ಲೈಕ್ ಮಾಡಿ.